ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ಹದಿನೆಂಟನೇ ತಾರೀಕಲ್ಲಿ ಬಿಡುಗಡೆ ಆಗಿದ್ದಂಥ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಅಧಿಸೂಚನೆಗೆ ಒಂದಷ್ಟು ತಿದ್ದುಪಡಿಯನ್ನು ಮಾಡಿರುವಂಥದ್ದು. ಯಾವುದಕ್ಕೆ ಸಂಬಂಧಪಟ್ಟಂತ ತಿದ್ದುಪಡಿ ಅಂದ್ರೆ, ಅರ್ಹತೆಗೆ ಸಂಬಂಧಪಟ್ಟ ಹಾಗೆ ಅವರು ಏನು ನೋಟಿಫಿಕೇಶನ್ ಮೆನ್ಷನ್ ಮಾಡಿದ್ರು, ಸೊ ಆ ಒಂದು ಪಾಯಿಂಟ್ಗೆ ಈಗ ತಿದ್ದುಪಡಿಯನ್ನು ಮಾಡಿದ್ರು. The reason behind ನಿಮಗೆಲ್ಲ ಸೊ ಪ್ರೀವಿಯಸ್ ವಿಡಿಯೋಸ್ಗಳಲ್ಲಿ ಈಗಾಗಲೇ ಹೇಳಿದ್ದೀನಿ ನಾನು. ಅಂದ್ರೆ ಬಿ ಎಡ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಪೇಪರ್ ಟೂಗೆ ಮಾತ್ರ ಕ್ವಾಲಿಫೈಡ್ ಅಷ್ಟೇ ಅವರು. ಸೊ ಪೇಪರ್ ಟೂ ಪರೀಕ್ಷೆಯನ್ನು ತಗೊಳ್ಬೇಕಾಗುತ್ತೆ, ಅವರಿಗೆ ಪೇಪರ್ ಒನ್ ತಗೊಳ್ಳೋಕೆ ಅವಕಾಶ ಇಲ್ಲ as per Supreme Court order. ಹಾಗಾಗಿ ಮೇ ಬಿ ಆ ರೀಸನ್ ಇಂದ ಈಗ ಏನ್ ಮಾಡಿದ್ರೆ ಅದನ್ನ ಕರೆಕ್ಷನ್ ಮಾಡಿದ್ರೆ. ನಾನು ಹೇಳ್ತೀನಿ ನಾನು ಈಗ ನೋಡಿ, ಇಲ್ಲಿ ಮೂವತ್ತನೇ ತಾರೀಕು ಇವತ್ತು ಬಂದಿರುವಂತದ್ದು ತಿದ್ದುಪಡಿ ಅಧಿಸೂಚನೆ. ಏನ್ ಮಾಡಿದ್ರೆ ತಿದ್ದುಪಡಿಯಲ್ಲಿ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಸಂಬಂಧ ದಿನಾಂಕ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಡಿಸಲಾದ ಅಧಿಸೂಚನೆಯ ಪುಟ ಸಂಖ್ಯೆ ಆರರಲ್ಲಿ ಖಂಡಿಕೆಯ ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಎರಡು ಅಂತ ಅದು ಹೇಳ್ತೀನಿ ನಿಮ್ಗೆ. ಅಲ್ಲಿ ಏನಿತ್ತು ಹದಿನೆಂಟನೇ ತಾರೀಕು ಬಿಟ್ಟಂತ ನೋಟಿಫಿಕೇಶನ್ ಅಲ್ಲಿ, ಈಗ ಏನ್ ಚೇಂಜ್ ಆಗಿದೆ ಅಂತ. ಸೊ ಖಂಡಿಕೆಯ ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಎರಡು ಪತ್ರಿಕೆ ಒಂದು, ಒಂದರಿಂದ ಐದನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆಯಲ್ಲಿನ ಕೊನೆಯ ಉಪಖಂಡಿಕೆಯಾದ ಕನಿಷ್ಠ ವಿದ್ಯಾರ್ಹತೆಯ ಕೊನೆಯ ಉಪಖಂಡಿಕೆಯಲ್ಲಿ ಏನ್ ಹೇಳಿದ್ರು ಅಂತ, ಅಥವಾ ನೋಡಿ ಇಲ್ಲಿ ಹೇಳಿದ್ರೆ ಇಲ್ಲಿ ನೋಡಿ ಈ ಪಾಯಿಂಟ್ ಅನ್ನ ಕರೆಕ್ಷನ್ ಮಾಡಿದ್ರೆ ಅಲ್ಲಿ ಒಂದಷ್ಟು ತಿದ್ದುಪಡಿ ಮಾಡಿರುವಂತದ್ದು. ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿದವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರ ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು ಎಂದಿರುವುದನ್ನ ಹಿಂಪಡೆಯಲಾಗಿದೆ. ಇನ್ ಕೇಸ್ ಇನ್ ಕೇ ಏನಾದರೂ ಹಿಂಪಡೆದೇ ಇದ್ದರೆ ಏನಾಯ್ತಿತ್ತು, ಅವರು ಡಿಗ್ರಿ ಪ್ಲಸ್ ಬಿ ಎಡ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಪೇಪರ್ ಒನ್ ಮತ್ತೆ ಪೇಪರ್ ಟು ಎರಡೂ ಪತ್ರಿಕೆಗೂ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅಂತ ಆಗ್ತಾ ಇತ್ತು. ಹಾಗಾಗಿ ಈಗ ಏನ್ ಮಾಡಿದ್ರೆ ಆ ಒಂದು ಏಳು ಪಾಯಿಂಟ್ ಎರಡರ ಪತ್ರಿಕೆ ಒಂದರ ಅರ್ಹತೆಯಲ್ಲಿರ್ತಕ್ಕಂಥ ಉಪಖಂಡಿಕೆ ಅಂತ ಏನಿದೆ, ಸೊ ಇಲ್ಲಿ ಅಭ್ಯಾಸ ಮಾಡ್ತಿರತಕ್ಕಂಥ ಪ್ರವೇಶವನ್ನ ಪಡೆದು ಅಭ್ಯಾಸ ಮಾಡ್ತಿರತಕ್ಕಂಥ ಅಭ್ಯರ್ಥಿಗಳು ಅಂತ ಅಲ್ಲಿ ಏನ್ ಮೆನ್ಷನ್ ಮಾಡಿದ್ರು ಅದನ್ನ ಹಿಂಪಡೆಯಲಾಗಿದೆ ಅಂತ ಹೇಳ್ತಿದ್ದಾರೆ. ನೋಡಿ ಈ ಪಾಯಿಂಟ್ ನೋಡಿ ಇಲ್ಲಿ ಹಿಂಪಡೆಯಲಾಗಿದೆ ಅಂತ ಇದೆಯಲ್ಲ, ಇಲ್ಲಿ ಪ್ರವೇಶ ಅಭ್ಯಾಸ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳು ಅಂತ ಮಾತ್ರ ಅಲ್ಲಿ ಕೊಟ್ಟಿದ್ರು. ಯಾವಾಗ? ಸೊ ಏಯ್ಟೀನ್ತ್ ಅಲ್ಲಿ ಬಿಡುಗಡೆ ಆದಂತ ನೋಟಿಫಿಕೇಶನ್ ನೋಡಿ ಇಲ್ಲಿ ನಿಮ್ಗೆ ಸೆವೆನ್ ಪಾಯಿಂಟ್ ಟು ಉಪಖಂಡಿಕೆ ಅಲ್ವಾ ಅದು. ನೋಡಿ ಇಲ್ಲಿ ಓಪನ್ ಮಾಡ್ತೀನಿ, ಆ ಒಂದು ಫೈಲ್ ಕೂಡ ಅಟ್ಯಾಚ್ ಮಾಡಿದೀನಿ. ನೋಡಿ ಇಲ್ಲಿ ಮಾರ್ಕ್ ಮಾಡಿದೀನಿ ನೋಡಿ, ಇದೆ ನಿಮ್ಗೆ ಪಿಂಕಲ್ಲಿ ಕಾಣ್ತಾ ಇದೆಯಲ್ಲ. ಆ್ಯಂಡ್ here we go. ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕವನ್ನು ಗಳಿಸಿರಬೇಕು ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿದವರು ಅಥವಾ ಪ್ರವೇಶವನ್ನು ಪಡೆದು ಅಭ್ಯಾಸ ಮಾಡ್ತಿರತಕ್ಕಂಥ ಅಭ್ಯರ್ಥಿಗಳು ಅಂತ ಹೇಳಿದ್ರು ನೋಟಿಫಿಕೇಶನ್ ಬಿಟ್ಟಾಗ. ಇದೇನಾದ್ರೂ ಕರೆಕ್ಷನ್ ಮಾಡಲಿಲ್ಲ ಅಂದ್ರೆ ಪೇಪರ್ ಒನ್ ಮತ್ತೆ ಪೇಪರ್ ಟು ಎರಡೂ ಪತ್ರಿಕೆಗೂ ಡಿಗ್ರಿ ಪ್ಲಸ್ ಬಿ ಎಡ್ ಮಾಡಿದಂಥ ಅಭ್ಯರ್ಥಿಗಳು ಎಲಿಜಿಬಿಲಿಟಿಯನ್ನು ಪಡ್ಕೋತಾರೆ ಅಂತ ಅದು ಅರ್ಥ ಆಗ್ಬಿಡುತ್ತೆ. ಹಾಗಾಗಿ as per Supreme Court order B Ed ಮಾಡ್ತಕ್ಕಂಥವ್ರು paper two ನ ಮಾತ್ರ ಬರೀಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸೊ ಇವತ್ತು ಈ ರೀತಿಯ ಇಲಾಖೆಯ ಕಾಪಿಯನ್ನ ಬಿಟ್ಟು ತಿದ್ದುಪಡಿ ಅಧಿಸೂಚನೆ ಅಂತ ಹೇಳಿ ಸೊ ಆ ಒಂದು ಪಾಯಿಂಟ್ಗೆ ತಿದ್ದುಪಡಿಯನ್ನ ತಂದಿದ್ದಾರೆ. ಇದು ಬಂದ್ಬಿಟ್ಟು ಒನ್ ಟು ಫೈವ್ ಅರ್ಹತೆಗೆ ಸಂಬಂಧಪಟ್ಟಂತ ಒಂದು ತಿದ್ದುಪಡಿ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ. ಅರ್ಹತೆಗೆ ಸಂಬಂಧಪಟ್ಟ ಹಾಗೆ ಅವರು ಏನು ನೋಟಿಫಿಕೇಶನ್ ಮೆನ್ಷನ್ ಮಾಡಿದ್ರು, ಸೊ ಆ ಒಂದು ಪಾಯಿಂಟ್ಗೆ ಈಗ ತಿದ್ದುಪಡಿಯನ್ನು ಮಾಡಿದ್ರು. The reason behind ನಿಮಗೆಲ್ಲ ಸೊ ಪ್ರೀವಿಯಸ್ ವಿಡಿಯೋಸ್ಗಳಲ್ಲಿ ಈಗಾಗಲೇ ಹೇಳಿದ್ದೀನಿ ನಾನು. ಅಂದ್ರೆ ಬಿ ಎಡ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಪೇಪರ್ ಟೂಗೆ ಮಾತ್ರ ಕ್ವಾಲಿಫೈಡ್ ಅಷ್ಟೇ ಅವರು. ಸೊ ಪೇಪರ್ ಟೂ ಪರೀಕ್ಷೆಯನ್ನು ತಗೊಳ್ಬೇಕಾಗುತ್ತೆ, ಅವರಿಗೆ ಪೇಪರ್ ಒನ್ ತಗೊಳ್ಳೋಕೆ ಅವಕಾಶ ಇಲ್ಲ as per Supreme Court order. ಹಾಗಾಗಿ ಮೇ ಬಿ ಆ ರೀಸನ್ ಇಂದ ಈಗ ಏನ್ ಮಾಡಿದ್ರೆ ಅದನ್ನ ಕರೆಕ್ಷನ್ ಮಾಡಿದ್ರೆ. ನಾನು ಹೇಳ್ತೀನಿ ನಾನು ಈಗ ನೋಡಿ ಇಲ್ಲಿ ಮೂವತ್ತನೇ ತಾರೀಕು ಇವತ್ತು ಬಂದಿರುವಂಥದ್ದು ತಿದ್ದುಪಡಿ ಅಧಿಸೂಚನೆ. ಏನ್ ಮಾಡಿದರೆ ತಿದ್ದುಪಡಿಯಲ್ಲಿ? ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಸಂಬಂಧ ದಿನಾಂಕ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಡಿಸಲಾದ ಅಧಿಸೂಚನೆಯ ಪುಟ ಸಂಖ್ಯೆ ಆರರಲ್ಲಿ ಖಂಡಿಕೆಯ ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಎರಡು ಅಂತ ಅದು ಹೇಳ್ತೀನಿ ನಿಮ್ಗೆ. ಅಲ್ಲಿ ಏನಿತ್ತು ಹದಿನೆಂಟನೇ ತಾರೀಕು ಬಿಟ್ಟಂತ ನೋಟಿಫಿಕೇಶನ್ ಅಲ್ಲಿ, ಈಗ ಏನ್ ಚೇಂಜ್ ಆಗಿದೆ ಅಂತ. ಸೊ ಖಂಡಿಕೆಯ ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಎರಡು ಪತ್ರಿಕೆ ಒಂದು, ಒಂದರಿಂದ ಐದನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆಯಲ್ಲಿನ ಕೊನೆಯ ಉಪಖಂಡಿಕೆಯಾದ ಕನಿಷ್ಠ ವಿದ್ಯಾರ್ಹತೆಯ ಕೊನೆಯ ಉಪಖಂಡಿಕೆಯಲ್ಲಿ ಏನ್ ಹೇಳಿದ್ರು ಅಂತ, ಅಥವಾ ನೋಡಿ ಇಲ್ಲಿ ಹೇಳಿದ್ರೆ ಇಲ್ಲಿ ನೋಡಿ ಈ ಪಾಯಿಂಟ್ ಅನ್ನ ಕರೆಕ್ಷನ್ ಮಾಡಿದ್ರೆ ಅಲ್ಲಿ ಒಂದಷ್ಟು ತಿದ್ದುಪಡಿ ಮಾಡಿರುವಂತದ್ದು. ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿದವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರ ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು ಎಂದಿರುವುದನ್ನ ಹಿಂಪಡೆಯಲಾಗಿದೆ. ಇನ್ ಕೇಸ್ ಇನ್ ಕೇ ಏನಾದರೂ ಹಿಂಪಡೆದೇ ಇದ್ದರೆ ಏನಂತಿತ್ತು ಅವರು, ಡಿಗ್ರಿ ಪ್ಲಸ್ ಬಿ ಎಡ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಪೇಪರ್ ಒನ್ ಮತ್ತೆ ಪೇಪರ್ ಟು ಎರಡೂ ಪತ್ರಿಕೆಗೂ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅಂತ ಆಗ್ತಾ ಇತ್ತು. ಹಾಗಾಗಿ ಈಗ ಏನ್ ಮಾಡಿದ್ರೆ ಆ ಒಂದು ಏಳು ಪಾಯಿಂಟ್ ಎರಡರ ಪತ್ರಿಕೆ ಒಂದರ ಅರ್ಹತೆಯಲ್ಲಿರ್ತಕ್ಕಂಥ ಉಪಖಂಡಿಕೆ ಅಂತ ಏನಿದೆ, ಸೊ ಇಲ್ಲಿ ಅಭ್ಯಾಸ ಮಾಡ್ತಿರತಕ್ಕಂಥ ಪ್ರವೇಶವನ್ನ ಪಡೆದು ಅಭ್ಯಾಸ ಮಾಡ್ತಿರತಕ್ಕಂಥ ಅಭ್ಯರ್ಥಿಗಳು ಅಂತ ಅಲ್ಲಿ ಏನ್ ಮೆನ್ಷನ್ ಮಾಡಿದ್ರು ಅದನ್ನ ಹಿಂಪಡೆಯಲಾಗಿದೆ ಅಂತ ಹೇಳ್ತಿದ್ದಾರೆ. ನೋಡಿ ಈ ಪಾಯಿಂಟ್ ನೋಡಿ ಇಲ್ಲಿ ಹಿಂಪಡೆಯಲಾಗಿದೆ ಅಂತ ಇದೆಯಲ್ಲ, ಇಲ್ಲಿ ಪ್ರವೇಶ ಅಭ್ಯಾಸ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳು ಅಂತ ಮಾತ್ರ ಅಲ್ಲಿ ಕೊಟ್ಟಿದ್ರು. ಯಾವಾಗ? ಸೊ ಏಯ್ಟೀನ್ತ್ ಅಲ್ಲಿ ಬಿಡುಗಡೆ ಆದಂತ ನೋಟಿಫಿಕೇಶನ್ ಅಲ್ಲಿ. ನೋಡಿ ಇಲ್ಲಿ ನಿಮ್ಗೆ ಸೆವೆನ್ ಪಾಯಿಂಟ್ ಟು ಉಪಖಂಡಿಕೆ ಅಲ್ವಾ ಅದು, ನೋಡಿ ಇಲ್ಲಿ ಓಪನ್ ಮಾಡ್ತೀನಿ, ಆ ಒಂದು ಫೈಲ್ ಅನ್ನು ಕೂಡ ಅಟ್ಯಾಚ್ ಮಾಡಿದೀನಿ. ನೋಡಿ ಇಲ್ಲಿ ಮಾರ್ಕ್ ಮಾಡಿದೀನಿ, ನೋಡಿ ಇದೆ ನಿಮ್ಗೆ ಪಿಂಕಲ್ಲಿ ಕಾಣ್ತಾ ಇದೆಯಲ್ಲ. ಅಂಡ್ here we go. ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕವನ್ನು ಗಳಿಸಿರಬೇಕು ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿದವರು ಅಥವಾ ಪ್ರವೇಶವನ್ನು ಪಡೆದು ಅಭ್ಯಾಸ ಮಾಡ್ತಿರತಕ್ಕಂಥ ಅಭ್ಯರ್ಥಿಗಳು ಅಂತ ಹೇಳಿದ್ರು ನೋಟಿಫಿಕೇಶನ್ ಬಿಟ್ಟಾಗ. ಇದೇನಾದ್ರೂ ಕರೆಕ್ಷನ್ ಮಾಡಲಿಲ್ಲ ಅಂದ್ರೆ ಪೇಪರ್ ಒನ್ ಮತ್ತೆ ಪೇಪರ್ ಟು ಎರಡೂ ಪತ್ರಿಕೆಗೂ ಡಿಗ್ರಿ ಪ್ಲಸ್ ಬಿ ಎಡ್ ಮಾಡಿದಂಥ ಅಭ್ಯರ್ಥಿಗಳು ಎಲಿಜಿಬಿಲಿಟಿಯನ್ನು ಪಡ್ಕೋತಾರೆ ಅಂತ ಅದು ಅರ್ಥ ಆಗ್ಬಿಡುತ್ತೆ. ಹಾಗಾಗಿ as per Supreme Court order B Ed ಮಾಡ್ತಕ್ಕಂಥವ್ರು paper two ನ ಮಾತ್ರ ಬರೀಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸೊ ಇವತ್ತು ಈ ರೀತಿಯ ಇಲಾಖೆಯ ಕಾಪಿಯನ್ನ ಬಿಟ್ಟು ತಿದ್ದುಪಡಿ ಅಧಿಸೂಚನೆ ಅಂತ ಹೇಳಿ ಸೊ ಆ ಒಂದು ಪಾಯಿಂಟ್ಗೆ ತಿದ್ದುಪಡಿಯನ್ನ ತಂದಿದ್ದಾರೆ. ಇದು ಬಂದ್ಬಿಟ್ಟು ಒನ್ ಟು ಫೈವ್ ಅರ್ಹತೆಗೆ ಸಂಬಂಧಪಟ್ಟಂತ ಒಂದು ತಿದ್ದುಪಡಿ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.